ಎದೆಯ ಹಣತೆ ಅನ್ನೋದು ಎದೆಯ ಹಣತೆ ಕಥಾ ಸಂಕಲನದ ಒಂದು ಕಥೆ ಅದು. ಎದೆಯ ಹಣತೆ ಅದು ಬಹಳಷ್ಟು ಜನರಿಗೆ ತುಂಬಾ ಇಷ್ಟ ಆಗಿರ್ತಕ್ಕಂಥ ಕತೆ ಅದು. ಯಾಕೆ ಅಂತ ಹೇಳಿದ್ರೆ ಅದರಲ್ಲಿ ಒಬ್ಬ ಮುಸ್ಲಿಂ ಹೆಣ್ಮಗಳು, ಆಕೆ ಓದು ಮುಂದುವರಿಸ್ತೀನಿ ಅಂತಿರ್ತಾಳೆ. ಓದು ಮುಂದುವರಿಸ್ಲಿಕ್ಕೆ ಅವಕಾಶ ಕೊಡೋದಿಲ್ಲ, ಮದುವೆ ಮಾಡಿಬಿಡ್ತಾರೆ. ಅವಳಿಗೆ ಎಷ್ಟೋ ಮಕ್ಕಳು ಜನ್ಮ ಕೊಡ್ತಾಳೆ ಆಕೆ ತಾಯಿಯಾಗಿ. ಆ ಸಂದರ್ಭದಲ್ಲಿ ಐದನೇ ಮಗುನೋ ಏನೋ ಹುಟ್ಟಿರುತ್ತೆ. ಗಂಡ ಬೇರೆ ಒಬ್ಬ ಆಕೆಯ ಜೊತೆಯಲ್ಲಿ ಅನುರಕ್ತಿಯನ್ನು ಹೊಂದಿ ಅವಳ ಆಕೆಯ ಜೊತೆ ಆಕೆಯ ಪಾಲಾಗ್ತಾನೆ. ಇವಳು ಒಂಟಿ ಆಗ್ತಾಳೆ ತನ್ನ ಮಕ್ಕಳನ್ನ ಕಟ್ಕೊಂಡು. ನಾನು ಎಲ್ಲಿ ಹೋಗಬೇಕು, ಏನು ಮಾಡಬೇಕು ಅಂತ ಗೊತ್ತಾಗೋದಲ್ಲ. ತವ್ರ ಮನೆಗೆ ಬರ್ತಾಳೆ. ತವ್ರ ಮನೆಯಲ್ಲಿ ಅವಳಿಗೆ ಅಂಥ ಏನೂ ರಿಸೆಪ್ಷನ್ ಸಿಗೋದಿಲ್ಲ, ಯಾರೂ ಕೂಡ ಒಪ್ಪೋದಿಲ್ಲ. ಅವಳ ಅಣ್ಣಂದಿರು ಹೇಳ್ತಾರೆ, ನೀನು you are a disgrace to our family, ನೀನು ಹೆಂಗೆ ನಿನ್ನ ಗಂಡನ ಬಿಟ್ಟು ಈ ವಿಷಯ ತಗೊಂಡು ಇಲ್ಲಿಗೆ ಬರ್ತೀಯ? ಗಂಡ ಆದವನು ಯಾರನ್ನು ಬೇಕಿದ್ರೂ ಮದುವೆ ಆಗ್ತಾನೆ, ನೀನು ಸಹಿಸ್ಕೊಂಡು ಹೋಗಬೇಕು, ನೀನು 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 ಅಂತ ಎಲ್ಲ ಕಡೆಯಿಂದಲೂ ಕೂಡ ಅವಳ ಮೇಲೇ ಒತ್ತಡ ಹೇರ್ತಾರೆ. ನಿನ್ನ ಕೆಲಸ ನೀನು ಸಹಿಸ್ಕೊಂಡು ಹೋಗಬೇಕು, ನಿನ್ನ ಕೆಲಸ ನೀನು ಸೌತಿನ ಸಹಿಸ್ಕೋಬೇಕು, ನಿನ್ನ ಕೆಲಸ ನೀನು ಅವನನ್ನು ಕೇಳಬಾರ್ದು, ನಿನ್ನ ಕೆಲಸ ಅವನ ಕ್ಯಾರೆಕ್ಟರ್ ಬಗ್ಗೆ ಮಾತಾಡಬಾರ್ದು. ಹೀಗೆ ಅವಳಿಗೆ ವೃತ್ತಗಳನ್ನು ರಚಿಸ್ತಾ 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 ಅವಳೆಲ್ಲ ಬಂದಿ ಆಗ್ತಾಳೆ. ಕೊನೆಗೆ ಅವಳಿಗೆ ಸಹಿಸ್ಲಿಕ್ಕಾಗೋದಿಲ್ಲ. ನನಗಿನ್ಯಾರೂ ಗತಿ ಇಲ್ಲ, ನಾನು ಇಷ್ಟೊಂದು ರಿಜೆಕ್ಟಾಗಿ ತಿರಸ್ಕೃತಳಾಗಿ ನಾನು ಯಾಕೆ ಬದುಕಬೇಕು ಅಂತ ಹೇಳಿಬಿಟ್ಟು ಅವಳು ಒಂದು ದಿನ ಏನು ಮಾಡ್ತಾಳೆ, ಬೆಳಗಿನ ಜಾವ ಇದು ಎದೆ ಹಾಲು ಉಡಿಸ್ತಾ ಇದ್ದ ಮಗುವನ್ನು ಮಲಗಿಸ್ಬಿಟ್ಟು ಒಂದು ಆಕೆ ಅಂಗಳಕ್ಕೆ ಹೋಗಿ ಸೀಮೆ ಎಣ್ಣೆನ ಹುಯ್ಕೊಳ್ತಾಳೆ. ಇನ್ನೇನು ಬೆಂಕಿ ಕಡ್ಡಿ ಗೀರ್ಕೋಬೇಕು ಅನ್ನೋ ಅಷ್ಟರಲ್ಲಿ ಮಗು ಚಿಟ್ಟಂತ ಚೀರುತ್ತೆ. ಆ ಮಗುವಿನ ಅಕ್ಕ ಆ ವರ್ಷ SLC ಪರೀಕ್ಷೆಗೆ ಹೋಗ್ತಕ್ಕಂಥ ಹೆಣ್ಮಗಳು, ಅವಳಿಗೇನೋ ಅನುಮಾನ ಇರುತ್ತೆ. ಈಗ ಎಲ್ಲ ವಿಷಯದಲ್ಲೂ ಕೂಡ ಆಕೆ ಒಂದು ಶ್ಯಾಡೋ ಆಗಿ ಎಲ್ಲರ ಪ್ರತಿಕ್ರಿಯೆಗಳನ್ನು ಕೂಡ ಗಮನಿಸ್ತಾ ಇರ್ತಾಳೆ. ಅವಳದು ಮುಖ್ಯ ಪಾತ್ರ ಇರೋದಿಲ್ಲ. ಎಲ್ಲರನ್ನೂ ಹೀಗೆ ಗಮನಿಸ್, ತಂದೆಯನ್ನು, ತಾಯಿಯನ್ನು, ಆ ಇನ್ನೊಬ್ಬ ಆಕೆಯನ್ನು, ಸೋದರ ಮಾವಂದಿರನ್ನ ಎಲ್ಲರನ್ನ ಅವಳು ಗಮನಿಸ್ತಾ ಇರ್ತಾಳೆ. ಅವಳು ಯಾವಾಗ ಮಗು ಚಿಟ್ಟಂತ ಚೀರತ್ತೋ ಇವಳು ಒಂದೇ ಸರಿ ಮಗುವಿನ ಹತ್ರ ಹೋಗ್ತಾಳೆ. ತಾಯಿ ಇಲ್ಲದೆ ಇರೋದನ್ನು, ಹಿಂಬಾಗ್ಲು ತೆರೆದಿರೋದನ್ನು ನೋಡಿ ಒಂದೇ ಸರಿ ಮಗುನ ಎತ್ಕೊಂಡು ಅಲ್ಲಿಗೆ ಓಡ್ತಾಳೆ. ಇನ್ನೇನು ತಾಯಿ ಕಡ್ಡಿಗೀರಬೇಕು ಅಷ್ಟರಲ್ಲಿ ಹೋಗಿ ಅವಳ ಪಾದಗಳ ಮೇಲೆ ಮಗುವನ್ನು ಹಾಕಿ ಅವಳನ್ನ ಅಪ್ಕೊಳ್ತಾಳೆ. ನೀನು ಅವನಿಗೋಸ್ಕರ ಸಾಯ್ತೀಯಲ್ಲ, ನಮಗೋಸ್ಕರನಾದರೂ ನೀನು ಬದುಕು ಅಂತ ಹೇಳಿಬಿಟ್ಟು ಅವಳು ರಿಕ್ವೆಸ್ಟ್ ಮಾಡ್ಕೊಳ್ತಾಳೆ. ಒಂದೇ ಒಂದು ಅವಳು ಯಾವುದೋ ವಿಸ್ಮೃತಿಯಲ್ಲಿ ತಾಯಿ ಆ ದುರ್ಬಲ ಗಳಿಗೆಯಲ್ಲಿ ನಾನು ಎಲ್ಲಿದ್ದೀನಿ, ಏನು ಮಾಡ್ತಾಯಿದ್ದೀನಿ ಅಂತ ಅರಿವಿಲ್ಲದೆ ಇರ್ತಕ್ಕಂಥ ಸಂದರ್ಭದಾಗಿರುತ್ತೆ. ಆದರೆ ಯಾವಾಗ ಮಗಳು ಅವಳ ಹತ್ರ ಈ ಥರ ಇದು ಮಾಡ್ಕೊಳ್ತಾಳ, ಕ್ರಮೇಣ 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 ಅರಿವಿಗೆ ಬರ್ತಾಳೆ ಅವಳು. ಮಗುನ ಎತ್ಕೊಂಡು ಆ ಹಿರಿಮಗಳನ್ನ ತಪ್ಕೊಂಡು ಮತ್ತೆ ಮನೆ ಒಳಗಡೆ ಪ್ರವೇಶ ಮಾಡ್ತಾಳೆ. ಅದಕ್ಕೆ ಇದು ಎದೆಯ ಹಣತೆ ಅಂತ ಹೆಸರು ಕೊಟ್ಟಿದ್ನಿ ಆ ಕತೆಗೆ. ಅದು ಒಂದು ಕತೆ. ಅದರಲ್ಲಿ ನನ್ನ ಸುಮಾರು 6 ಸಂಕಲನಗಳ ಒಂದು 50 ಕತೆಗಳು ಅದರ ಒಂದು ಸಮಗ್ರ ಗ್ರಂಥ ಆಗಿದೆ. ಸಮಗ್ರ ಗ್ರಂಥ ಆಗಿದೆ ಹಸೀನಾ ಮತ್ತು ಇತರ ಕತೆಗಳು. ಅದರ ಪೈಕಿ 12 ಕತೆಗಳನ್ನು ಆಯ್ಕೆ ಮಾಡಿದ್ದಾರೆ. ಆ 12 ಕತೆಗಳನ್ನು ಆಯ್ಕೆ ಮಾಡಿದ್ದು, ಆ 12 ಕತೆಗಳಿಗೆ ಎದೆಯ ಹಣತೆ ಅಂದರೆ ಹಾರ್ಟ್ ಲ್ಯಾಂಪ್ ಅಂತ ಹೆಸರು ಕೊಟ್ಟಿದ್ದಾರೆ.